ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕಕ್ಕೇರದ ಮಂಜಲಾಪುರ ಗ್ರಾಮಕ್ಕೆ ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜ ವೇಣುಗೋಪಾಲ್ ನಾಯಕ್ ಅವರ ಮತಯಾಚನೆಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ವೇಣುಗೋಪಾಲ್ ನಾಯಕ್ ಅವರಿಗೆ ಸಾಥ್ ಕೊಡಲು ಕಕ್ಕೇರದ ಮಂಜಲಾಪುರ ಗ್ರಾಮಕ್ಕೆ ಆಗಮಿಸಿದ್ರು. ಗ್ರಾಮಸ್ಥರು ಅವರನ್ನ ಅದ್ಧೂರಿಯಾಗಿ ಡೊಳ್ಳು ಬಾರಿಸೋದ್ರ ಮೂಲಕ ಮೆರವಣಿಗೆ ಮಾಡ್ತಾ ಬರಮಾಡಿಕೊಂಡ್ರು. ನಿಮ್ಮ ಕಾಂಗ್ರೆಸ್ ಸರ್ಕಾರವು ನುಡಿದಂತೆ ನಡೆಯುವ ಸರ್ಕಾರ, ಕೊಟ್ಟ ಮಾತು ಎಂದೂ ತಪ್ಪಲ್ಲ. ಈಗಾಗಲೇ ಸಾಕಷ್ಟು ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪ್ರತಿ ಮಹಿಳೆಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ತಮ್ಮ ಖಾತೆಗೆ ಜಮಾ ಆಗುವುದು ಅಂತ ಮಹಿಳೆಯರಿಗೆ ವಿಶೇಷವಾಗಿ ಬಹಳ ಯೋಜನೆಗಳನ್ನು ಜಾರಿಗೆ ತಂದಿದೆ. ಹಾಗಾಗಿ ತಾವುಗಳು ದಯಮಾಡಿ ರಾಯಚೂರು ಲೋಕಸಭಾ ಹಾಗೂ ಸೂಪರ್ ವಿಧಾನಸೌಧ ಚುನಾವಣಾ ಇಬ್ಬರ ಅಭ್ಯರ್ಥಿಗೆ ಹಸ್ತದ ಚಿಹ್ನೆಗೆ ತಮ್ಮ ಮತ ಹಾಕಿ ಅತ್ಯಂತ ಬಹುಮತಗಳಿಂದ ಆರಿಸಿ ವಿಧಾನಸೌಧಕ್ಕೆ ಕಳಿಸೋಣ ಅಂತ ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ಕೈ ಮುಗಿದು ಮನವಿ ಮಾಡಿಕೊಂಡ್ರು. ಮಂಜಲಾಪುರ ಗ್ರಾಮಸ್ಥರು ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಕುರಿಮರಿಯನ್ನ ಕಾಣಿಕೆಯಾಗಿ ನೀಡಿದ್ರು. 2000ಕ್ಕೂ ಹೆಚ್ಚು ಕಾಂಗ್ರೆಸ್ ಕಾರ್ಯಕರ್ತರು ಸುತ್ತಮುತ್ತಲುಗಳಿಂದ ಆಗಮಿಸಿದ್ರು. ಈ ಕಾರ್ಯಕ್ರಮದಲ್ಲಿ ರಾಜ ವೇಣುಗೋಪಾಲ್ ನಾಯಕ್, ಚಂದ್ರಶೇಖರ್ ಸಾಹುಕಾರ್, ದಂಡಿನ್ ರವಿಚಂದ್ರ, ಆನಂದ್ ಸಾಹುಕಾರ್, ನವೀನ್ ಗೌಡ, ಕಾಳಪ್ಪ ಕವತಿ, ಬೀರ್ಲಿಂಗ ಬಾದೇಪುರ ಅನೇಕ ಮುಖಂಡರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಲಾಲಾಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4, Yadgir.
ಇದ್ರೆ ಈ ರಾಜ್ಯದ ದಕ್ಷ ಮುಖ್ಯಮಂತ್ರಿಗಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರಂತೇಳಿ ನಾವು ಹೆಮ್ಮೆ ಅಂತ ಹೇಳ್ಕೋಬಹುದು. ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಯಾರಿಗಪ್ಪ ಕಾಸು ಕೊಡ್ತಾ ಇರೋದು? ಊರಲ್ಲಿರಂತ ರಾಮಕ್ಕನಿಗೆ, ಊರಲ್ಲಿರಂತ ಅಕ್ಕಯ್ಯಮ್ಮನಿಗೆ, ಊರಲ್ಲಿರಂತ ತಿಮ್ಮಕ್ಕನ ಅಕೌಂಟ್ಗೆ ನಾವ್ 2000 ರೂಪಾಯಿ ಹಾಕ್ತಾ ಇರೋದು ತಾನೆ. ಮೋದಿ ಯಾರಕ್ ಕೊಡ್ತಿರೋದ್ ಕಾಸನ್ನ? ಮೋದಿ ಇಬ್ಬರು ಸ್ನೇಹಿತರವ್ರೆ. ಯಾರು ಮೋದಿ ಇಬ್ಬರು ಸ್ನೇಹಿತರು? ಅದಾನಿ, ಅಂಬಾನಿ. ಬಡವ್ರ ಜೋಬಿಂದ ಕಾಸು ತೆಗೆಯೋದು, ಯಾರಕ್ ಕಾಸು ಕೊಡೋದು? ಸಾಹುಕಾರ ಕೈ ಕಾಸು ಕೊಡೋದು. ಇವತ್ತೊಂದು ಹೇಳ್ತೀನಿ, ಟಿವಿಗಳಲ್ಲಿ, ವಾಟ್ಸ್ಆಪ್ಗಳಲ್ಲಿ, ಸೋಷಿಯಲ್ ಮೀಡಿಯಾ ನೀವು ನೋಡಿರ್ತೀರ, ಅಂಬಾನಿ ಮಗಂದು ಮದುವೆ ಅಲ್ಲಂತೆ. ಏನಾಯ್ತು? ಅಂಬಾನಿ ಮಗಂದು ನಿಶ್ಚಿತಾರ್ಥ ಆಯ್ತು. ನಿಶ್ಚಿತಾರ್ಥಕ್ಕೆ ನಾವು ನೀವು ಎಷ್ಟು ಕಾಸು ಖರ್ಚು ಮಾಡ್ಬೋದು? ಒಂದ್ 50,000 75,000 ಖರ್ಚು ಮಾಡ್ಬೋದಾ? ಇಲ್ಲ ಸಾಹುಕಾರ ಆದ್ರೆ ಒಂದ್ 2 ಲಕ್ಷ ಖರ್ಚು ಮಾಡ್ಬೋದಾ? ಅಂಬಾನಿ ಮಗನ್ ನಿಶ್ಚಿತಾರ್ಥಕ್ಕೆ ಎಷ್ಟು ಕಾಸು ಖರ್ಚು ಮಾಡಿದ್ರು ಗೊತ್ತಾ? 1800 ಕೋಟಿ ರೂಪಾಯಿನ. ಎಷ್ಟು? 1800 ಕೋಟಿ ರೂಪಾಯಿನ ಅದಾನಿ ಮಗನ್ ನಿಶ್ಚಿತಾರ್ಥ, ಮದ್ವೆನೂ ಅಲ್ಲ, ನಿಶ್ಚಿತಾರ್ಥ ಖರ್ಚು ಮಾಡಿದಂತೆ. ಆ ಹೆಣ್ಮಗು ಏನೋ ಬಟ್ಟೆ ಹಾಕಿತ್ತಂತೆ. ಆ ಹೆಣ್ಮಗು ಬಟ್ಟೆ ಹಾಕಿದ್ರೆ ಬೆಲೆ ಗೊತ್ತಾ? ಎಷ್ಟು ಹೇಳ್ರಿ? 30 ಕೋಟಿ ರೂಪಾಯಿ. ಎಷ್ಟು? 30 ಕೋಟಿ ರೂಪಾಯಿಗಳು ಆ ಎಮ್ಮನು ಹೆಣ್ಮಗು ಹಾಕಿದ್ದಿದ್ ಬಟ್ಟೆ ಅಂತ. ಅಲ್ಲ ಸ್ವಾಮಿ, ಆ ಬಟ್ಟೆ, ಆ ನಿಶ್ಚಿತಾರ್ಥ, ಆ ಕಾಸುಗಳೆಲ್ಲ ಹೋಗ್ಬಿಟ್ಟು ಅಂಬಾನಿ ಜೋಬಿಗೆ ಸೇರ್ಬೇಕಂದ್ರೆ ನಾವು ನೀವು ಕಟ್ಟಿರೋ ತೆರಿಗೆ ತಾನೆ, ಉಪ್ಪು ಮೇಲೆ ನಾವು ನೀವು ಕಟ್ಟಿರೋ ಟ್ಯಾಕ್ಸ್ಗಳು ತಾನೆ, ಪೆಟ್ರೋಲ್ ಮೇಲೆ ನಾವು ನೀವು ಕಟ್ಟಿರೋ ಸೆಸ್ಗಳು ತಾನೆ. ಇವೆಲ್ಲ ನಮ್ ಕಾಸುಗಳನ್ನ ತಗೊಂಡೋಗಿ ಮೋದಿ ಯಾರ ಕೈ ಕೊಡ್ತಾ ಇರೋದು?
ಅದಾನಿ ಅಂಬಾನಿ ಕೈಗೆ. ಅದೇ ಸಿದ್ದರಾಮಣ್ಣ ಅವ್ರು ಯಾರ ಕೈ ಕೊಡ್ತಾ ಇರೋದು ಕಾಸನ್ನ? ಬಡವ್ರ ಕೈ ಕಾಸು ಕೊಡ್ತಾ ಇರೋದು ಅದಾನಿ ಅಂಬಾನಿ ಕೊಡ್ತಾ ಇರೋದು ಮೋದಿ. ಆದ್ರಿಂದ ನೀವು ತೀರ್ಮಾನ ಮಾಡ್ರಿ. ಈಗ ತಾನೇ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಸ್ನೇಹಿತರು ಹೇಳಿದ್ರು, ದೇಶದಲ್ಲಿರಂತ ಕಪ್ಪು ಹಣನ ವಿದೇಶಗಳಲ್ಲಿ ಇಟ್ಟವ್ರೆ, ವಿದೇಶದಲ್ಲಿರಂತ ಕಪ್ಪು ಹಣನೆಲ್ಲ ತಂದ್ಬಿಡ್ತೀವಿ ವಾಪಸ್ಸು, ಜನ್ಧನ್ ಅಕೌಂಟ್ಗಳು ತೆಗೀರಿ, 15 ಲಕ್ಷ ರೂಪಾಯಿ ಹಾಕ್ತೀವಿ ನಿಮ್ಮ ಅಕೌಂಟ್ಗೆ ಅಂತಂದ್ರು. ಏನಕ್ಕ 15 ಲಕ್ಷ ರೂಪಾಯಿ ಬಂತ ನಿನ್ಗೆ?
ಮತ್ತು ತಮ್ಮ ಮಕ್ಕಳು ವಿದ್ಯಾಭ್ಯಾಸ ಮುಗಿಸಿದ ಮೇಲೆ ನೌಕರಿ ಸಿಗದೇ ಇದ್ರೆ ಅದಕ್ಕೆ 1 ಲಕ್ಷ ವೇತನ ಕೊಡೋದಾಗಿ ಮತ್ತು ರೈತರ ಸಾಲ ಮನ್ನಾ ಮಾಡೋದಾಗಿ ಈ ತರ ಹಲವಾರು ಗ್ಯಾರಂಟಿಗಳನ್ನ ಜಾರಿಗೆ ಅದನ್ನ ಗ್ಯಾರಂಟಿಗಳನ್ನ ಕೊಟ್ಟಾರ. ಈ ರೀತಿ ಗ್ಯಾರಂಟಿಗಳು ಯಾರಾದ್ರೂ ಕೊಡಕ್ ಸಾಧ್ಯ ಅಂತ ಹೇಳಿದ್ರೆ ಅದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತ, ಮತ್ತು ನಮ್ಮ AICC Mallikarjun Kharge ಸಾಹೇಬರು ಮತ್ತು CM ಸಾಹೇಬರು ಇವರಷ್ಟೇ ಮಾಡಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನಾನು ಈ ಸಮಯದಲ್ಲಿ ನಾನು ಹೇಳ್ತೀನಿ. ನಾನು ಇದು ಯಾವಾಗ ಜಾರಿಗೆ ಹೋಗ್ತದೆ ಅಂತ ಹೇಳಿದ್ರೆ ನಮ್ಮ MP ಸಾಹೇಬರು IAS ಅಧಿಕಾರಿಗಳಾದ ಜಿ ಕುಮಾರ್ ನಾಯಕ್ ಸಾಹೇಬರು ರಾಯಚೂರಿನಿಂದ ಲೋಕಸಭೆಯ ಅಭ್ಯರ್ಥಿ ಆಗ್ಯಾರ. ಅವ್ರು ಗೆದ್ರೆ ನಮ್ಮ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಕೈ ಬಲಪಡಿಸಂಗ ಆಗ್ತದ ಮತ್ತು ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸಂಗ ಆಗ್ತದ. ಅದ್ರ ಜೊತೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರ ಕೈ ಬಲಪಡಿಸಂಗ ಆಗ್ತದ. ಅದಕ್ಕೋಸ್ಕರ ತಾವು ದಯಮಾಡಿ ನನಗೆ ಮತ್ತು ಜಿ ಕುಮಾರ್ ನಾಯಕ್ ಸಾಹೇಬರಿಗೆ ತಮಗೆ ಸೇವೆ ಮಾಡೋದಕ್ಕೋಸ್ಕರ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಕೇಳ್ಕೊಳ್ತೀನಿ ನಾನು. ಮೇ 7ನೇ ತಾರೀಕು ಮತದಾನದ ದಿವಸ ಇರ್ತದ. ಅವತ್ತಿನ ದಿವಸ ತಮಗೆ ಗೊತ್ತಿರುವ ಹಾಗೆ 2 ಡಬ್ಬಿಗಳಿರ್ತದ.
ಹಲೋ,
ಒಂದು MLA ಗೋಸ್ಕರ ಒಂದು ಡಬ್ಬಿ ಇರ್ತದ ಮತ್ತು MP ಗೋಸ್ಕರ ಒಂದು ಡಬ್ಬಿ ಇರ್ತದ.
ಹೇಳಪ್ಪ. ನೋಡಮ್ ತಡಿಕೆಲ್ಲಿ ಊರಾಗೇನೆ ಫೋನ್ ಹಚ್ತಾರೆ ಇನ್ನೊಂದು 5 ನಿಮಿಷ.
ಎರಡರಲ್ಲೂ ಹಸ್ತದ ಗುರುತು ನಮ್ಮ ಹೆಸರುಗಳಿರ್ತದ. ತಾವು ದಯಮಾಡಿ ಎರಡು ಮತವನ್ನು, ಅಂದ್ರೆ ಒಂದು MLAಗೆ ಒಂದು MPಗೆ ಹಸ್ತದ ಗುರುತು ಬಡವರ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದ ನಾನು ರಾಜ ವೆಂಕಟಪ್ಪ ನಾಯಕ್ ಅವರ ಮಗ ರಾಜ ವೇಣುಗೋಪಾಲ್ ನಾಯಕ್, ರಿಟೈರ್ಡ್ ಅಧಿಕಾರಿಗಳಾದ ಜಿ ಕುಮಾರ್ ನಾಯಕ್ ಸಾಹೇಬ್ರಿಗೆ ಇಬ್ಬರಿಗೂ ಒಂದೊಂದು ಮತವನ್ನು ಕೊಟ್ಟು ತಮಗೆ ಸೇವೆ ಮಾಡೋದಕ್ಕೋಸ್ಕರ ಅವಕಾಶ ಮಾಡಿಕೊಟ್ಟು ಸಿದ್ದರಾಮಯ್ಯ ಸಾಹೇಬರ ಒಂದು ಕೈ ಬಲ ಪಡಿಸ್ತಕ್ಕಂತ ಕೆಲಸ ಆಗ್ತದ.
ಇನ್ನೊಂದು 5 ನಿಮಿಷ ಫೋನ್ ಹಚ್ತಾರೆ, ಒಂದು 5 ನಿಮಿಷ. ಹಾಂ, ಕೇಳೋದು ಕೇಳಪ್ಪ, ನೋಡಮ್ ತಡಿ, ಒಂದು 5 ನಿಮಿಷ ಫೋನ್ ಹಚ್.
ತಾವು ದಯಮಾಡಿ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಕೇಳ್ಕೊಂಡು ಮಾತನ್ನು ಮುಗಿಸ್ತೀನಿ.
ಮಾತ್ರ ನಾವು ಬರ್ಬೇಕಾಗಿತ್ತು. ಇವತ್ತರ ನಮ್ಮ ಸುರಪುರ ಉಪಚುನಾವಣೆ ಯಾರು ನಾವು ನೀವು ಯಾರು ಭವಿಷ್ಯತ್ತಿಲ್ಲ. ಯಾಕ ಬರ್ತ ಬಂತ ಇವತ್ತ ನಿಮ್ಮ ದೊಡ್ಡಪ್ಪ ನಿಂತ ನಿಂತೇಳಿ, ನಿಮ್ಮ ಅಣ್ಣ ನಿಂತ ನಿಂತೇಳಿ, ನಿಮ್ಮ ಒಬ್ಬ ಯಜಮಾನ ನಿಂತ ನಿಂತೇಳಿ ರಾಜಾ ವೆಂಕಟಪ್ಪ ನಾಯಕ್ ಸಾಹೇಬ್ರನ್ನ 25,000 ಗೆಲ್ಲಿಸಿಕೊಟ್ಟಿದ್ರೆ ನಿಮ್ಗೆಲ್ಲರಿಗೂ.
ಆ ಗೆಲ್ಲಿಸಿಕೊಟ್ಟ ಖುಷಿ ನಮಗ 5 ವರ್ಷ ಆಗ್ಲಿಲ್ಲ. ಯಾಕಂದ್ರ ನೀವೆಲ್ಲ ನನ್ನ ತಾಯಿದರು, ನೀವೆಲ್ಲ ಅಣ್ಣ ತಮ್ಮದರು, ನನ್ನ ಎಲ್ಲ ಯುವಕರು. ನಿಮ್ಗೆ ಒಂದೇ ಇತ್ತು ಕನಸು ಏನಿತ್ತಪ್ಪ ಅಂದ್ರ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕು, ರಾಜ ವೆಂಕಟಪ್ಪ ನಾಯ್ಕ ಶಾಸಕರಾಗ್ಬೇಕಂತ ಎಲ್ಲರೂ ಇಲ್ಲೆಲ್ಲ ಕಲ್ತಂತ ಸುರಪುರದೆಲ್ಲ ನನ್ನ ಸ್ವಾಭಿಮಾನ ಮತದಾರರ ಒಳ್ಳೆ ಲೀಡರ್ ಗೆಲ್ಲಿಸಿ ನಮ್ಮ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ರು, ನಮ್ಮ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬರು ಶಾಸಕರಾದ್ರು. ಆದ್ರೂ ನಮ್ಮ ನಿಮ್ಮ ದುರದೃಷ್ಟ ಆದ್ರೆ ಸಾಹೇಬರು ಇವತ್ತು ತೀರೋದ್ರಿಂದ ನಿಮ್ಮ ಮನೆ ಮಗನಾದ ಇವತ್ತ ರಾಜ ವೇಣುಗೋಪಾಲ್ ನಾಯ್ಕ ನಂತರ ನೀವೆಲ್ಲರೂ ಸೇರಿ ಆಶೀರ್ವಾದ ಮಾಡ್ಬೇಕಂತ. ಯಾಕಂದ್ರೆ ನಾವು ಅವ್ರ ರಾಜ ಮಂತಂದವ್ರು, ಅವರು 3 ತಿಂಗಳ ಹೊರಗೆ ಬರೋಂಗ ಇರಲ್ಲ ಅವರು. ಆದ್ರೂ ನಾವು ಒಂದೇ ಮಾತು ಹೇಳಿದ್ರೆ ಸಿದ್ದರಾಮಯ್ಯ ಸಾಹೇಬ್ರು, ಏನವ್ರೆ ನೀವು ಬನ್ನಿ, ನೀವು ನನ್ನ ಮಗ ಯಾಕಂದ್ರೆ ಇದ್ದಂಗ ನೀನು ಸಣ್ಣ ಇದ್ದಿದ್ರ ಅಂತ ಹೇಳ್ತಾರೆ. ಬೆಂಗಳೂರಿಗೆ ಕರೆದು ಕೇರಿ, ಇಲ್ಲ ನಾನು 4 ವರ್ಷ ಮುಖ್ಯಮಂತ್ರಿ ಇರ್ತೀನಿ, ಸುರಪುರ ಅಭಿವೃದ್ಧಿ ಆಗ್ಬೇಕಂದ್ರ ನಿನ್ನ ಶಾಸಕರು 100ಕ್ಕೆ 100 ಮಾಡ್ತಾರ, ನಿನ್ನ ಕೂಡ ನನ್ನ ಮಗನಾದ್ರೂ ಕಳಿಸಿ ಕೊಡ್ತಾನೆ ಅಂತ ಹೇಳಿ ಸಾಹೇಬರು ಕರೆದು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಇಲ್ಲಿರೋಂತ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಸರಾಪುರ ಸಾಹೇಬರು ಸೇರಿ ಎಲ್ಲರೂ ಸೇರಿ ನಿಮ್ಮ ಭರವಸೆಯಿಂದ ಇವತ್ತ ನಮ್ಮ ರಾಜ ವೇಣುಗೋಪಾಲ್ ನಾಯ್ಕ ಟಿಕೆಟ್ ಕೊಟ್ಟಿದಾರ. ಇವತ್ತ ನಿಮ್ಮ ಮನೆ ಮಾಲಕ ನೀವು ಅಣ್ಣ ಅಂತ ತಿಳ್ಕೊಬೇಕು. ಯಾಕಂದ್ರೆ ಇವತ್ತು ತಂದೆ ತಾಯಿ ಯಾರಲ್ಲ ಅವ್ರು. ಇವತ್ತು ತಂದೆ ತಾಯಿ ಅಂದ್ರೆ ನೀವೇ, ಅಣ್ಣಂದ್ರೆ ನೀವೇ, ತಮ್ಮಂದ್ರೆ ನೀವೇ, ಕಾಕಂದ್ರೆ ನೀವೇ, ಎಲ್ಲರೂ ಸೇರಿ ಇವತ್ತ ರಾಜ ವೇಣುಗೋಪಾಲ್ ನಾಯ್ಕ ಶಾಸಕರಲ್ಲ, ಸುರಪುರಕ್ಕೆ ನೀವೇ ಶಾಸಕರಂತ ವೋಟ್ ಮಾಡ್ಬೇಕಂತ ಎಲ್ಲರಲ್ಲಿ ಕೇಳ್ತೀನಿ. ಇವತ್ತ ನೋಡಿ ಎಷ್ಟು ಸರಳ ಸಜ್ಜನ ಇದಾರಂದ್ರ ಈಗ ಜನರಿಗೆ ಗೊತ್ತಾಕೈತದ. ನಾವ್ ಯಾಕಂದ್ರೆ ವೆಂಕಟಪ್ಪ ನಾಯ್ಕ ಸಾಹೇಬ್ರು ಹಿರಿಯರಿದ್ರು, ನಾವು ಸ್ವಲ್ಪ ಭಯ ಪಡ್ತಿದ್ವಿ, ಏನಪ್ಪ ಹೆಂಗ್ ಹೋಗ್ಬೇಕಂತ. ಇವತ್ತಿಲ್ಲ, ಪ್ರತಿ ಒಂದ್ ಹಳ್ಳಿಯಲ್ಲಿ ಹೋಗ್ಬಿಟ್ರೆ ನಡ್ರಿ ಆ ಗುಡಿಗೆ ಹೋಗೋ ಮುಂದೆ ಹೋಗ್ತಾರ, ಯಾವ ದೇವಸ್ಥಾನಕ್ಕೆ ಹೋಗೋ ಮುಂದೆ ಹೋಗ್ತಾರ, ಯಾವ ಮನೆ ಕರೆದ್ರು ಹೋಗ್ತಾರ.